ಇದು ಸುಮಾರು ನೋಡಿದೆ, ನಾನೇ ಒಂದು 6 ಅಡಿ ಚಿಲ್ಲರೆ ಇದ್ದೀನಿ. ನನ್ನಕ್ಕಿಂತ ನನ್ನ ಕೈ ಎತ್ತರದಕ್ಕಿಂತ ಮೇಲಿಂದ ಹೀಗೆ ಎಳೆದಿದೆ. ಎಲ್ಲ ಉಗುರ ಕ್ಲೀನ್ ಮಾಡ್ಕೊಂಡಿರೋದು, ಅದ್ರ ಮೇಲೆಲ್ಲ ಉಗುರು ಗುರ್ತಿತ್ತು. ನಂದೇ ಆದ ಒಂದು ಪ್ರಪಂಚದಲ್ಲಿ ಅಷ್ಟು ಸುತ್ತಿ ಹೊಟ್ಟೆಗಿಲ್ದಲೇ ಆ ಟೀ ಸೊಪ್ಪಿಂದ ರಸ ಎಲ್ಲ ಕುಡಿದು ಬಂದು ನೀರು ಕುಡಿತಾ ಇದ್ದೆ. ಇದ್ದಕ್ಕಿದ್ದಂಗೆ ನನ್ನ ಎದುರಿಗೆ ಏನೋ ಒಂದು ಗುಡುಗಿದಂಗಾಯಿತು. ನಾನು ಈ ಹಿಂದೆ ಆ ಥರ ಸೌಂಡು ಕೇಳಿರಲಿಲ್ಲ. ನನಗೆ ಕಾಡಿನ ಇಡೀ ನನ್ನ ಅಕ್ಕಪಕ್ಕ ಎಲ್ಲ ಇದೇ ಕಂಪನ ಬಂದು ಕಂಪಿಸ್ದಂಗಾಯ್ತು. ಆಗಲೂ ಒಂದು ಕಪ್ಪು ಹ್ಯಾಟ್ ಹಾಕಿದಾಗ ಹಿಂಗೆ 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 ಅಂತ ಇತ್ತು ಅದರದ್ದು ಅದು ಫಸ್ಟ್ ನನ್ನ ಜೀವನದಲ್ಲಿ ನೋಡಿದ್ದು. 4200 ಅಡಿಗಿಂತ ಎತ್ತರ ಇದೆ ಅದೊಂದು ಶೋಲಾ ಬೆಟ್ಟ. ಆ ಭಾಗದಲ್ಲಿ ವಿಪರೀತ ಮಳೆ ಆಗುತ್ತೆ. ಗರ್ಜನೆಗೆ ಅಕ್ಕಪಕ್ಕ ಪ್ರಾಣಿಗಳು ಓಡೋಗ ಸೌಂಡ್ ಅದಕ್ಕೆ ಕೇಳಿಸ್ಕೊಂಡು ಹೊಂಚಿ ತಿಂತದೆ. ಆ ರೀತಿ ಸೌಂಡ್ ಬಂದು ನನ್ನ ಜೀವಮಾನದಲ್ಲಿ ನಾನು ಅಂಥ ಸೌಂಡೇ ಕಂಡಿರಲಿಲ್ಲ. ನೋಡೋಣ ಅಂತ ಆ ಹೆಜ್ಜೆಲ್ಲೇ ಅಲ್ಲೇ ಬಂದು ಎಲ್ಲಿ ಯಾಕೆ ಬಂತು, ಯಾಕೆ ನನ್ನ ಸಾಯಿಸ್ಲಿಲ್ಲ ಅಂತ ಮನಸ್ಸಿಗೆ ಬಂತು.
ನೀವು ಫಸ್ಟ್ ಟೈಮ್ ಯಾವ ಹೋಗ್ತೀರಾ ಸರ್? ಯಾವ ರೀತಿ ಶಿಕಾರಿಗಳು ಅಂತಾರೆ ಕೆಲವೊಬ್ಬರು, ಶಿಕಾರಿ ಮಾಡೋರು ಏನು ಮಾಡ್ತಾರೆ? ನಿಮ್ಮ ಹತ್ರ ಹೇಳಿರ್ಬೋದಲ್ಲ ಶಿಕಾರಿ ಯಾವ ರೀತಿ ಮಾಡ್ತಾರೆ ಏನು ನಿಮ್ಗೆ ಪಶ್ಚಿಮ ಘಟ್ಟದಲ್ಲಿ ಹೋದಾಗ?
ಸುಮಾರು ವರ್ಷದ ಹಿಂದೆ ನಾನು ಕಾಲೇಜಿಗೆ ಬಂದ ದಿನಗಳು ನಾನು ಎಲ್ಲನೂ ಬೆರಗುಗಣ್ಣಲ್ಲಿ ನೋಡ್ತಿದ್ದೆ. ಕಾಡುಗಳು, ಬೆಟ್ಟಗಳು, ನಮಗೆ ಅವಾಗ ಏನೂ ಗೊತ್ತಿಲ್ಲ. ಒಂದು 5 ವರ್ಷ ಅಲ್ಲೆಲ್ಲೋ ಒಂದು ಕಡೆ 3 ವರ್ಷ ಹಾಸ್ಟೆಲಲ್ಲಿದ್ದೆ, 5 ವರ್ಷ ಪುತ್ತೂರಲ್ಲಿ ಒಂದು ಹಾಸ್ಟೆಲಲ್ಲಿದ್ದೆ, 8 ವರ್ಷ. ಅದಕ್ಕಿಂತ ಹಿಂದೆ ನನ್ನ ಬಾಲ್ಯಾವಸ್ಥೆ ಅಲ್ಲಿ ನಮ್ಮಲ್ಲೆಲ್ಲ ಕಾಡು, ಗುಡ್ಡ, ನದಿಗಳು, ಆ ತುಂಬಿ ಹರಿಯೋ ನದಿಗಳನ್ನ ನಾವು ಬೆಟ್ಟ ಕಟ್ಕೊಂಡು ಅಂದರೆ ಈಜು ಹೊಡಿತಿದ್ದು. ಆ ಬೈಲಹಳ್ಳ ಅಂತೀವಿ, ಫ್ಲಡ್ ಬಂದಿದ್ರೆಲ್ಲ ಈಜು ಹೊಡಿಯೋದು. ನಾವು ಅವಾಗ ಆ ಕಾಲದಲ್ಲಿ ಎಂಥದಕ್ಕೂ ಹೆದರ್ತಿರ್ಲಿಲ್ಲ. ನಮ್ಮಲ್ಲಿ ಕಾಳಿಂಗ ಸರ್ಪಗಳು ಇದ್ದು ಬೇರೆ ಏನು ಇರಲಿಲ್ಲ ಹಳ್ಳಿಯಲ್ಲಿ. ಕಬಡ್ಡಿ ಆಡ್ಬೇಕಿತ್ತು ಬಿಟ್ಟರೆ ಇನ್ನು ನಮ್ಮ ಹತ್ರ ಏನೂ ಇರಲಿಲ್ಲ. ಕ್ರಿಕೆಟ್ ಆಡೋಕೆ ನಮಗೆ ಬಾಲೇ ಇಲ್ಲ. ಎಂಥದೋ ಚಕ್ಕೋತ ಹಣ್ಣಲ್ಲಿ ಇದರಲ್ಲಿ ಬಾಲ್ ಮಾಡ್ಕೊಂಡು ಆಡ್ತಿದ್ದು, ಅದು 2 ದಿವ್ಸಕ್ಕೆ ಹೋಗ್ತಿತ್ತು. ಬ್ಯಾಟ್ ಇಲ್ಲ. ಈ ತೆಂಗಿನ ಮರದ್ದು ಇದನ್ನ ಬಿದ್ದಿದ್ದು ಇದನ್ನ ತೆಗೆದು ಬ್ಯಾಟ್ ಹಂಗೆ ಮಾಡ್ಕೊಂಡು ಆಡ್ತಿದ್ವಿ. ನಾವೆಲ್ಲ ಕುಗ್ರಾಮ ನಾವು. ಆದರೆ ನಮಗೆಲ್ಲ ಆ ಕಾಲದಲ್ಲಿ ಟ್ರೈನಿಂಗ್ ಕೊಟ್ಟಿದ್ದರೆ ಇವರೆಂತ ಸಿಕ್ಸರ್ ಹೊಡಿ, ನಾವು ಸ್ಟೇಡಿಯಮಿಂದ ಆಚೆಗೆ ಹೊಡಿತಿದ್ವು ಸಿಕ್ಸರ. ನಮಗೆ ಟ್ರೈನಿಂಗೇ ಇಲ್ಲ. ಆಮೇಲೆ ಕಬಡ್ಡಿನೂ ಅಷ್ಟೇ, ಎಲ್ಲ ದನ ಕಾಯ ನಮಗೆ ಯಾವ ರೀತಿ ಅಂದರೆ ಶನಿವಾರ ಭಾನುವಾರ ರಜಾ, ನಮ್ಗೆ ಆಟ ಆಡೋಕ್ಕೆ ಏನೂ ಇಲ್ಲ. ನಾವು ದನ ಕಾಯೋರ ಜೊತೆ ಹೋಗಿ, ದನ ಕಾಯೋ ಹುಡುಗರ ಜೊತೆ ಹೋಗಿ ಕಬಡ್ಡಿ ಆಡ್ತಿದ್ವಿ. ಅವಾಗ ನಮ್ಮೂರಲ್ಲಿ ಇದ್ದಿದ್ದೇ, ನಮ್ಮ ಊರಲ್ಲಿ ನಮ್ಮದೊಂದು ಚಿಕ್ಕ ಊರು. ಒಂದಾನೊಂದು ಕಾಲದಲ್ಲಿ ನಮ್ಮ ಅಜ್ಜಂದು ಒಬ್ರದ್ದೇ ಇಡೀ ಊರು. ಆಮೇಲೆ ಅವ್ರ ಅಣ್ಣ ತಮ್ಮ ಅಂತಾಗಿ ಒಂದು 10 ಮನೆಯೂ ಇರಲಿಲ್ಲ. ತುಂಬ ಆಸ್ತಿ. ಆದರೆ ಆಟ ಆಡೋಕ್ಕೆ ಹುಡುಗರು ಇಲ್ಲ. ದನಗಳು ಒಂದು 105 ದನಗಳಿದ್ದು. ನಮ್ಮಲ್ಲೊಂದು ಹೇಮಾವತಿ ನದಿಗೆ ಅರ್ಧದಷ್ಟು ಹರಿಯೋದು ಒಂದು ನದಿ, ನಮ್ಮಲ್ಲೊಂದು ಹೇಮಾವತಿ ನದಿ ಉಪನದಿ ಇದೆ, ಜಪಾವತಿ ಅಂತ. ಅಲ್ಲಿ ನದಿ, ಅದರಲ್ಲಿ ಈಜೆಲ್ಲ ಕಲಿತು. ಹೀಗೆ ನಮ್ಮ ಬಾಲ್ಯಾವಸ್ಥೆ. ಅವಾಗ ದನ ಶನಿವಾರ ಭಾನುವಾರ ದನಗಳ ಹತ್ರ, ದನ ಹುಡುಗರ ಹತ್ರ ಕಬಡ್ಡಿ ಆಡೋದು. ಕಬಡ್ಡಿ ಕಲಿತು ನಾನು ರಾಜ್ಯ ರಾಷ್ಟ್ರ ಮಟ್ಟ ಹೋಗಿ ಕಬಡ್ಡಿ ಆಡೋಕ್ಕೆ ಕಾರಣ ನಾನು ದನ ಕಾಯೋರ ಜೊತೆ ಕಬಡ್ಡಿ ಆಡಿ. ಯಾಕಂದ್ರೆ ನಮ್ಗೆ ಯಾರು ಇರಲಿ, ಅಲ್ಲಿಗೊಂದು ಕೋಲು ಇಡೋದು, ಇಲ್ಲಿಗೊಂದು ಕೋಲು ಇಡೋದು, ಆ ಕಡೆಗೊಂದು ಕೋಲು ಇಡೋದು, ಅಲ್ಲಿ ಕಬಡ್ಡಿ ಆಡೋದು. ಹಾಗೆ ಕಲ್ತಾರೆ ನಾವೆಲ್ಲ ಕಬಡ್ಡಿ. ನಮ್ಗೆ ಯಾರು ಕೋಚು ಕೊಡಲಿಲ್ಲ, ಏನಿಲ್ಲ. ಲಾಸ್ಟ್ವರೆಗೂ ನಾನು ನ್ಯಾಷನಲ್ ಒಟ್ಟಿಗೆ ಕಬಡ್ಡಿ ಆಡಿರೂ ನಂಗೆ ಯಾರೂ ಕೋಚ್ ಕೊಡಲಿ, ಕೋಚಿಂಗ್ ಕ್ಯಾಂಪಿಗೆ ಹೋಗಲಿ, ಅದಿರಲಿ. ಆ ರೀತಿ ನಾವು ಬೆಳೆದು ಅದಾದ ಮೇಲೆ ಹಾಸ್ಟೆಲು ಅದು ಇದು ಅಂತ ಆಗಿ ನಮಗೆ ಆಮೇಲೆ ಯಾವಾಗ ಪಶ್ಚಿಮ ಘಟ್ಟಗಳನ್ನ ಕಂಡೆ, ಪಶ್ಚಿಮ ಘಟ್ಟಗಳನ್ನ ಕಂಡಾಗ ನನಗೆ ನಾನು ಬೆರಗಾಗಿ ಅದ್ಭುತ ನನಗೆ. ಏನು ಬೆಟ್ಟಗಳು, ಒಂದು ಬೆಟ್ಟ ಒಂದು ಬೆಟ್ಟ ಒಂದು ಎಲ್ಲ ಹುಲ್ಲಿನ ಬೆಟ್ಟಗಳು, ಕೆಳಗೆಲ್ಲ ವರ್ಷ ಎಲ್ಲ ಹರಿಯ ನೀರು, ಜಲಪಾತಗಳು, ಆ ತಿಳಿ ನೀರು. ಆಮೇಲೆ ನಾನು ಒಂದೊಂದು ಸತಿ ನಡ್ಕೊಂಡು ಹೋಗ್ತಾ ಇದ್ದರೆ ಎದುರಿಗೆ ಸಿಕ್ಕಿದ್ದು 5-6 ಬೆಟ್ಟ ಎಲ್ಲ ಹತ್ತಿ ಹತ್ತಿ ಲಾಸ್ಟಿಗೆ ಹೊಟ್ಟೆ ಹಸ್ದು ಏನೂ ಇಲ್ದಲೆ ಏನೂ ತಂದು ಹೋಗ್ತಿರ್ಲಿಲ್ಲ. ವಾಪಸ್ ನಡ್ಕೊಂಡ್ ಬರೋತ್ತಿಗೆ ಒಂದು ದಿವಸ ಅಲ್ಲೊಂದು ಕಾಡುಮನೆ ಟೀ ಎಸ್ಟೇಟ್ ಅಂತ, ಅಲ್ಲಿ ಹೋಗಿ ಒಂದಿಷ್ಟು ಸೊಪ್ಪೆಲ್ಲ ಕುಯ್ದು, ಟೀ ಸೊಪ್ಪು ಕುಯ್ದು ಹೊಟ್ಟೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಸುಸ್ತಾಗಿತ್ತು. ಸೊಪ್ಪೆಲ್ಲ ಅಗದು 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 ರಸ ಕುಡಿದು ನೀರು ಕುಡಿತಿದ್ದೆ. ಅವಾಗ ಏನಾಗ್ತಿತ್ತು, ಹಸಿವು ಬರ್ತಿರ್ಲಿಲ್ಲ. ಟೀ ಸೊಪ್ಪಿನ ರಸ ಕುಡಿದಾಗ ಹಸಿವು ಬರ್ತಿರ್ಲಿಲ್ಲ, ಮತ್ತೆ ಏನೋ ಒಂಥರ ಚೈತನ್ಯ ಬರ್ತಿತ್ತು. ಅಲ್ಲಿ ನಡ್ಕೊಂಬಂದೆ, ಬಂದು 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 ಒಂದು ಕಾಡಿದೆ, ಅದಕ್ಕೆ ಅದು ಅಲ್ಲೊಂದು ಮೂರ್ಕಣ್ ಗುಡ್ಡ ಅಂತ ಒಂದು ಬೆಟ್ಟ ಇದೆ. ಅದು ಸಮುದ್ರ ಮಟ್ಟದಿಂದ 4200 ಅಡಿಗಿಂತ ಎತ್ತರ ಇದೆ. ಅದೊಂದು ಶೋಲಾ ಬೆಟ್ಟ. ಆ ಭಾಗದಲ್ಲಿ ವಿಪರೀತ ಮಳೆ ಆಗುತ್ತೆ. ಈ ವರ್ಷ ಹಳೆದೆಲ್ಲ ಇರಲಿ, ಈ ವರ್ಷ ಆ ಭಾಗದಲ್ಲಿ 540 ಇಂಚ್ ಮಳೆ ಆಗಿದೆ ಇವತ್ತಿನವರೆಗೂ. ಆದರೆ ಇನ್ನೂ ಮಳೆಗಾಲ ಇದೆ, ಇನ್ನೂ ಒಂದು 50-100 ಇಂಚ್ ಮಳೆ ಆಗುತ್ತೆ. ಇನ್ನು 2 ತಿಂಗಳು ಮಳೆಗಾಲ ಇದೆ, 1-1.5 ತಿಂಗಳು. ಅಲ್ಲಿ ಒಂದು ನಾವೇ ಒಂದು ಹಳ್ಳಿಯರಿಗೆ ಹೆಸರಿಟ್ಟಿರೋದು ಒಂದು ಹಾಲೆ ಗೊಳ್ಳ ಅಂತ. ಹಾಲೆ ಅಂದರೆ ನಮ್ಮಲ್ಲಿ ಒಂದು ಹಾಲೆ ಮರ ಅಂತ, ಅದು ಸೇಬಿನಷ್ಟು ದಪ್ಪ ಹಣ್ಣು. ಅದರಲ್ಲಿ ಬಿಡಿಸಿದ್ರೆ ಅದೊಂದು ಬಿಳಿ ಹಾಲು ಬರುತ್ತೆ, ಭಾರಿ ಟೇಸ್ಟು, ಭಾರಿ ಚಂದ ಹಣ್ಣು. ಅದನ್ನ ಅದು ಒಂದು ಮೆಡಿಷನ್ನು ಹೌದು. ಅದನ್ನ ಬೆಳಿಗ್ಗೆ ಟೈಮ್ ತಿಂದರೆ ಹೊಟ್ಟೆಯಲ್ಲಿ ಹುಳ ಇರ್ತಾವಲ್ಲ, ಸತ್ತೋಗ್ತವಂತೆ. ಅದಕ್ಕಾಗಿ ವಿಪರೀತ ಇರೋದ್ರಿಂದ ಅದಕ್ಕೆ ಹಾಲೆ ಗೊಳ್ಳ ಅಂತ. ಗೊಳ್ಳ ಅಂದರೆ ಇಂಗ್ಲೀಷಲ್ಲಿ ವ್ಯಾಲಿ ಅಂತ, ಇಲ್ಲ ಕೂಲ್ ಅಂತ, ಇಲ್ಲ ಕಂಬಾಯಿ ಅಂತ, ಕಣಿವೆ ಅಂತ. ಆ ಹಾಲೆಗೊಳ್ಳದಲ್ಲಿ ಆ ಮರಗಳು ವಿಪರೀತ ಇರೋದ್ರಿಂದ ಹಾಲೆಗೊಳ್ಳ. ನಡ್ಕೊಂಡು ಬರ್ತಾ ಇದ್ದೀನಿ, ಮೇಲೆ ಬೆಟ್ಟದಿಂದ ಇಳಿದು ಅಲ್ಲಿ ಕೆಳಗೊಂದು ನದಿ ಹರಿಯುತ್ತೆ. ಅಲ್ಲಿ ವಿಶೇಷ ಅಂದರೆ ನಾನು ಮೂರ್ಕಣ್ಗುಡ್ಡದಲ್ಲಿ ವಿಶೇಷ ಅಂದ್ರೆ ಅಲ್ಲಿ 5 ನದಿಗಳು ಪೂರ್ವಕ್ಕೆ ಹುಟ್ಟಿದ ನದಿಗಳು ಪೂರ್ವಕ್ಕೆ ಹರಿದು ಹೇಮಾವತಿ ಕಾವೇರಿ ಮುಖಾಂತರ ಬೇ ಆಫ್ ಬೆಂಗಾಲ್ ಸೇರಿದೆ. ಪಶ್ಚಿಮಕ್ಕೆ ಹುಟ್ಟಿದ ಎತ್ತಿನಹೊಳೆ ಮತ್ತು ಬೇರೆ ಒಂದೆರಡು ನದಿಗಳು ಪಶ್ಚಿಮಕ್ಕೆ ಹರಿದು ಶಿರಾಡಿ ಘಾಟಿಯಲ್ಲಿ ಕೆಂಪೊಳೆ ಅಂತ ಹರಿದು ಅಲ್ಲಿಂದ ಕುಮಾರಧಾರೆ ಸೇರಿ ಅಲ್ಲಿಂದ ನೇತ್ರಾವತಿ ಸೇರಿ ಅರಬ್ಬಿ ಸಮುದ್ರ ಸೇರ್ತದೆ. ನಾನು ಈಗ ಹೇಳ್ತಿರೋ ಕತೆ ಎತ್ತಿನಹೊಳೆ. ಎತ್ತಿನಹೊಳೆಯಲ್ಲಿ ಬಂದು ಕಾಡಿಂದ ಬಂದು ಕಾಡೊಳಗೆ ಎತ್ತಿನಹೊಳೆ ಹರಿಯೋದು, ಭಯಂಕರ ಕಾಡೋದು, ಸಿಕ್ಕಾಪಟ್ಟೆ ದೊಡ್ಡ ಮರಗಳು. ವಲಯದ ಪಶ್ಚಿಮ ಘಟ್ಟದ ಮರಗಳು ಭಯಂಕರ ಮರಗಳು, 300ಕ್ಕೂ ಹೆಚ್ಚು ಜಾತಿ ಮರಗಳು, ಗಿಡ ಮರಗಳಿವೆ, ನೂರಾರು ಜಾತಿಯ ಕೀಟಗಳಿದಾವೆ. ಆಳೆತ್ತರಕ್ಕೆ ಎದ್ದು ಬುಸುಗುಟ್ಟುತ್ತಾ ಎದ್ದು ನಿಲ್ಲ ಕಾಳಿಂಗ ಸರ್ಪಗಳು. ನನಗೆ ಸುಮಾರೆಲ್ಲ ದರ್ಶನ ಆಗಿದೆ. ನನ್ನಿಂದ 20 ಅಡಿ ದೂರಕ್ಕೆ ನನಗಿಂತ ಎತ್ತರದಲ್ಲಿ ಹೆಡೆ ಎತ್ತಿ ನಿಂತ ಹಾವುಗಳು ನಾನು ನೋಡಿದ್ದೀನಿ. ಆಮೇಲೆ ಬಂದೆ, ಮೇಲಿಂದ ಬಂದು ಸುಸ್ತಾಗಿತ್ತು. ನಮ್ದೆಲ್ಲ ನೀರು ಕುಡಿಯೋ ಸ್ಟೈಲೇ ಬೇರೆ ನಮ್ಮ ಕಾಡಲ್ಲಿ, ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇರೋ ಹಳ್ಳಿಯರ್ದು. ಇಲ್ಲೆಲ್ಲ ಹಿಂಗೆ ಬೊಕ್ಸೆಲ್ಲಿ ತಗೊಂಡು ನೀರು ಕುಡಿಯೋದು, ಇಲ್ಲ ಆ ರೀತಿ ಅಲ್ಲ, ಒಂದು ನದಿ ಒಳಗೆ ಒಂದು ಕಲ್ಲು ಆರಿಸ್ಕೊಂಡು ಅದ್ರ ಮೇಲೆ ಮಕ್ಕಾಡೆ ಮಲಗಿ ಬಾಯಲ್ಲಿ ಪ್ರಾಣಿಗಳು ನೀರು ಕಚ್ಕೊಂಡು ಕುಡಿತಾವಲ್ಲ, ಆ ಥರ ಕುಡಿಯೋದು. ಹಿಂಗೆ ನಾವು ನೀರು ಕುಡಿತಾ ಇರ್ಬೇಕಾದ್ರೆ ಅದು ನೀರು ಪಶ್ಚಿಮ ಘಟ್ಟದ ನೀರೇ ಬೇರೆ. ಪಶ್ಚಿಮ ಘಟ್ಟದ ನೀರಿನಷ್ಟು ರುಚಿ, ಅಲ್ಲಿಯ ತಿಳಿಯಾದ ನೀರು ಈ ದೇಶದಲ್ಲಿ ಬೇರೆ ಕಡೆ ಸಿಗುತ್ತಾ ಇಲ್ಲ. ನಾವು ನೀರು ಕುಡಿತಾ ಇದ್ದರೆ ಅಲ್ಲಿ ಮರಳಲ್ಲಿ ಇರೋ ಮೀನುಗಳು, ಅಲ್ಲಿ ಆಟಾಡೋ ಮೀನುಗಳು ಎಲ್ಲ ಕಾಣ್ತಾ ಇರ್ತವೆ. ನಾವು ನೀರು ಹೋಗ್ತಾ ಇರ್ತದೆ, ಹೊಟ್ಟೆ ತುಂಬಿ ಸುಸ್ತ ಸಾಕು ಅನ್ನೋರಿಗೆ ನೀರು ಕುಡಿತಾ ಇರ್ತೀವಿ. ಅದೇ ರೀತಿ ನಾನು ಮಕಡೆ ಮಲ್ಕೊಂಡು ನನ್ನ ಕೈಯಲ್ಲಿ ಒಂದು ಗನ್ ಇತ್ತು, ಗನ್ ಇಟ್ಟು ನನ್ನ ಹ್ಯಾಟ್ ಮಾತ್ರ ಯಾವಾಗಲೂ ಒಂದು ಕಪ್ಪು ಹ್ಯಾಟ್ ಹಾಕಿದಾಗ ನೀರು ಕುಡಿತಾ ಇದ್ದೀನಿ, ಭಾರೀ ಖುಷಿಯಲ್ಲಿ ನೀರು ಕುಡಿತಿದ್ದೀನಿ. ಅದು ಸುಮಾರು ಬೆಳಗ್ಗೆದೊಂದು 10:30 ಆಗಿರ್ಬೋದು. ನಾನು ಅಷ್ಟೊತ್ತಿಗೆ ಒಂದು 15-20 ಕಿಲೋಮೀಟರ್ ನಡೆದಾಗಿತ್ತು. ನಾನು ಮತ್ತಿನ್ನೊಂದು 5 ಕಿಲೋಮೀಟರ್ ನಡಿಬೇಕಿತ್ತು ನನ್ನ ಕ್ಯಾಂಪಿಗೆ ಹೋಗ್ಬೇಕು ಅಂದರೆ, ಎತ್ತಿನಹೊಳೆ ಹುಟ್ಟ ಜಾಗಕ್ಕೆ ಹೋಗ್ಬೇಕು ಅಂದರೆ. ಅಲ್ಲಿ ನಂದೊಂದು 6 ಎಕರೆ ಕಾಡಿತ್ತು, ಅದು ಏಲಕ್ಕಿ ತೋಟ ಮಾಡಿದ್ದೆ. ನೀರು ಕುಡಿಯೋಕ್ಕೆ ಅಂತ ಮಲ್ಕಂಡೆ ಹೋಗಿ ಮಲಗಿ ನೀರು ಕುಡಿತಾ ಇದ್ದೀನಿ. ನನ್ನಿಂದ ನನ್ನ ಫುಲ್ಲು ದೃಷ್ಟಿ ಅಲ್ಲಿಂದ ಮುಂದೆ ಒಂದು 50 ಮೀಟ್ರ್ವರೆಗೆ ನದಿ, ಎರಡು ಸೈಡು ದೊಡ್ಡ ದೊಡ್ಡ ಮರಗಳು. ಅಲ್ಲಿ 10 ಗಂಟೆ ಆದರೂ ಬೆಳಕೆ ಬಿದ್ದಿರಲಿಲ್ಲ, ಅಲ್ಲಿ ಒಂಥರ ಕತ್ಲೆ ಥರನೇ ಇತ್ತು. ಅಷ್ಟು ತಿಕ್ಕಾದ ಫಾರೆಸ್ಟ್. ಉಷ್ಣವಲಯದ ಎವರ್ಗ್ರೀನ್ ಫಾರೆಸ್ಟ್ ಅಂದರೆ ಅದು ಭಯಂಕರ ಕಾಡುಗಳೇ. ಎವರ್ಗ್ರೀನ್ ಫಾರೆಸ್ಟ್ ಅಂದರೆ ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂದರೆ ನಿತ್ಯ ಹರಿದ್ವರ್ಣ ಕಾಡುಗಳು.
ನಿತ್ಯ ಹರಿದ್ವರ್ಣ,
ಅವುಗಳು ಎಲೆಗಳನ್ನೇ ಉದುರ್ಸಕ್ಕಿಲ್ಲ ಅಂಥ ಕಾಡಲ್ಲ. ಮಲ್ಕೆಂದು ಮಕ್ಕಳೇ ಮಲ್ಕೆಂದು ನೀರು ಕುಡಿತಾ ಇದ್ದೀನಿ. ಕೆಳಗಡೆ ಅವು ಮೀನು ಇರೋದು. ನಮ್ಮಲ್ಲೊಂದು ಮರಳಲ್ಲೊಂದು ಮರಳೆ ಮೀನು ಅಂತ ಇರ್ತದೆ, ಅದು ಮರಳಲ್ಲಿ ಮಾತ್ರ ಇರೋದು, ಮೇಲ್ ಬರೋ ಈಜೊಡಿಯಲ್ಲ ಅದು ಬೇರೆ ಮೀನಂಗೆ. ಆ ಮೀನುಗಳನ್ನ ನೋಡಿ ನೀರು ಕುಡಿತಾ ಇದ್ದೀನಿ. ನಂದೇ ಆದ ಒಂದು ಪ್ರಪಂಚದಲ್ಲಿ ಅಷ್ಟು ಸುತ್ತಿ ಹೊಟ್ಟೆಗಿಲ್ದಲೇ ಆ ಟೀ ಸೊಪ್ಪಿಂದ ರಸ ಎಲ್ಲ ಕುಡಿದು ಬಂದು ನೀರು ಕುಡಿತಾ ಇದ್ದೆ. ಇದ್ದಕ್ಕಿದ್ದಂಗೆ ನನ್ನ ಎದುರಿಗೆ ಏನೋ ಒಂದು ಗುಡುಗಿದಂಗಾಯ್ತು. ನಾನು ಈ ಹಿಂದೆ ಆ ಥರ ಸೌಂಡು ಕೇಳಿರಲಿಲ್ಲ, ನನಗೆ ಕಾಡಿನ ಅನುಭವನೂ ಇರಲಿಲ್ಲ. ನಾನು ಕಾಲೇಜು ಬಿಟ್ಟು ಬಂದಮೇಲೆ ವಿಜಯ ಬ್ಯಾಂಕಲ್ಲಿ ಒಂದು ಜಾಬ್ ಆಯಿತು, ಅದು ಬಿಟ್ಟು ಬಂದೆ. ನನಗೆ ಅಲ್ಲಿ ಹಿಡಿಸ್ಲಿಲ್ಲ ವಾತಾವರಣ. ನನಗೆ ಪಶ್ಚಿಮ ಘಟ್ಟ ಕರೀತಾ ಇತ್ತು, ಕಾಡು ಕರೀತಾ ಇತ್ತು. ಒಂದು ಗುಡುಗಿದ ಸೌಂಡ್ ಆಯಿತು. ಗುಡುಗು, ಓಹ್, ಇಡೀ ನನ್ನ ಅಕ್ಕಪಕ್ಕ ಎಲ್ಲ ಇದೇ ಕಂಪನ ಬಂದು ಕಂಪಿಸ್ದಂಗಾಯ್ತು. ಈಗ ಆನೆಗಳು ಗಿಳಿಟ್ರು ಕಂಪನ ಬರ್ತದೆ, ಅವು ಅದನ್ನು ಬಿಟ್ಟರೆ ಹುಲಿಗಳು ಅಬ್ಬರಿಸಿದಾಗ ಕಂಪನ ಬರ್ತದೆ. ಅದು ಹೆಂಗೆ, ಹುಲಿಗಳು ಅಬ್ಬರಿಸ್ಬೇಕಾರೆ ನೆಲಕ್ಕೆ ಬಾಯಿ ಕೊಟ್ಕೊಂಡು ಅಬ್ಬರಿಸೋದು. ಯಾಕೆಂದರೆ ಆ ಕಂಪನ ಬಂದಾಗ ಹುಲಿಗಳು ಅಬ್ಬರಿಸಿದ್ದೇ ಭೂಮಿಗೆ ಕಿವಿ ಕೊಡ್ತವೆ. ಆ ಕಂಪನದ ಆ ಶಬ್ದದ ಸೌಂಡಿಗೆ, ಅಂದರೆ ಅವು ಅದು ಅಬ್ಬರಿಸಿದ ಗರ್ಜನೆಗೆ ಅಕ್ಕಪಕ್ಕ ಪ್ರಾಣಿಗಳು ಓಡೋಗ ಸೌಂಡ ಅದಕ್ಕೆ ಕೇಳಿಸ್ಕೊಂಡು ಹೊಂಚಿ ತಿಂತದೆ. ಆ ರೀತಿ ಸೌಂಡ್ ಬಂದು ನಾನು ಜೀವಮಾನದಲ್ಲಿ ನಾನು ಅಂಥ ಸೌಂಡೇ ಕಂಡಿರಲಿಲ್ಲ, ಕೇಳಿರಲೂ ಇಲ್ಲ. ಮಲಗಿದನು ಹೀಗೆ ಕಡೆ ಹೀಗೆ ಮಲಗಿದನು, ಕೈ ಅದೊಂದು ಅಂತ ಹಾಸು ಕಲ್ಲದು, ಅಗ್ಲ ಕಲ್ಲು, ರೌಂಡ್ ಕಲ್ಲಲ್ಲ, ಅದ್ರ ಮೇಲೆ ಆರಾಮಾಗಿ ಮಲಬೋದಿತ್ತು, ಕೈನೂ ಊರ್ಬೋದಿತ್ತು. ಅದ್ರ ಎಡ್ಜಲ್ಲಿ ನದಿ ಹರಿದು ಹೋಗ್ತಿತ್ತು ಈ ಎತ್ತಿನ ಹೊಳೆ. ಈಗ ಎತ್ತಿನ ಹೊಳೆ ಸತಿ ಹೀಗೆ ಮಲಗಿದನು, ಕೈ ಕೊಟ್ಟು ಹೀಗೆ ನೋಡ್ತೀನಿ, ಭಯಂಕರ ಹೆಬ್ಬುಲಿ ನಿಂತಿದೆ ನನ್ನಿಂದ. ಏನು ಅದ್ರದ್ದು ಒಂದೇ ಜಂಪು ಇಲ್ಲ, ಎರಡು ಜಂಪಿಗೆ ನನ್ನ ಅದನ್ನ ಹಿಡಿದು ತಿನ್ಬೋದಿತ್ತು. ಅದಕ್ಕೂ ಕುತೂಹಲ ಆಗಿ ನನ್ನನ್ನೇ ಕುತೂಹಲ ದೃಷ್ಟಿಯಲ್ಲಿ ನೋಡ್ತಾ ಇದ್ದೆ. ಹೀಗೆ ನಾನು ನೋಡಿದೆ, ಬಾಲನ ಒಂದು ಸತಿ ಹಿಂಗೆ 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 ಮಾಡ್ತಾಯಿತ್ತು. ಭಾರಿ ಹುಲಿ. ನಮ್ಮಲ್ಲಿ ಹುಲಿಗಳಲ್ಲಿ ಎರಡು ಥರ ಇರ್ತದೆ. ಹೆಬ್ಬುಲಿಗಳು ಭಯಂಕರ ಇರ್ತವೆ. 180ರಿಂದ 200 kg ಇರುತ್ತೆ. ಅದರ ಮುಂದಿನ ಕಾಲ ಎಷ್ಟು ದಪ್ಪ ಇರುತ್ತೆ. ಅದರದ್ದು ಒಂದು ಪಂಜದ ಹೊಡೆತ ಒಬ್ಬ ಮನುಷ್ಯನ ತಲೆಗೆ ಹೊಡೆದ್ರೆ ಅವನ ಮೆದುಳು, ಕಣ್ಣು ಎಲ್ಲ ಹೊರಿಕೊಂಡು ಹೋಗ್ತದೆ, ಹಲ್ಲು ಎಲ್ಲ ಅಲ್ಲಿ ತಲೆ ಇವು ಉಂಟು ಅಂತಲೇ ಗೊತ್ತಾಗಲ್ಲ ಆ ಥರ. ಇದು ಹೆಚ್ಚು ಕಡಿಮೆ ಒಂದು 200 kg ಇದು ಹೆಬ್ಬುಲಿ, ಗಂಡುಲಿ ಅಂತ ಕಾಣ್ತದೆ. ಅದರ ತಲೆ ಎಷ್ಟು ದಪ್ಪ ಇದೆ. ನನ್ನ ಏನೋ ದುರ್ಗುಟ್ಕೊಂಡು ನೋಡ್ತಾ ಇರಲಿಲ್ಲ, ನನ್ನನ್ನು ಕುತೂಹಲದಲ್ಲಿ ನೋಡ್ತಿದ್ದೆ. ಇದು ಯಾವನು ಅನ್ಸಿರ್ಬೋದು ಅವನಿಗೆ ಅದಕ್ಕೆ ಇದಕ್ಕೆ. ಯಾಕೆಂದರೆ ಮನುಷ್ಯನ ಕಂಡಿತ್ತೆ ಅದು, ಮನುಷ್ಯನ ಕಂಡಿಲ್ದ ಆನೆ ಆ ಹುಲಿ ಅಲ್ಲ.
ಹುಲಿ ಅಲ್ಲ,
ಯಾಕೆಂದರೆ ಅದ್ರ ಪಕ್ಕದಲ್ಲೇ ಕಾಡುಮನೆ ಟೀ ಎಸ್ಟೇಟು, ಅಲ್ಲಿ ಟೀ ಸೊಪ್ಪು ಕುಯ್ಯರ್ನ ಎಲ್ಲ ಬೆಟ್ಟದ ಮೇಲೆ ಕೂತ್ಕೊಂಡು ನೋಡಿರ್ತದೆ ಅದು. ಆದರೆ ಈ ಹ್ಯಾಟಿನ ಕತೆ ಆಮೇಲೆ ಹೇಳ್ತೀನಿ. ಹ್ಯಾಟಿನ ನೋಡ್ತು, ನನ್ನ ಹ್ಯಾಟಿನ ಕೆಳಗೆ ನಾನು ಕೂತ್ಕೊಂಡು ಅಲ್ಲಿ ನೀರು ಕುಡಿಯೋದು ಎಲ್ಲನೂ ಅಬ್ಸರ್ವ್ ಮಾಡಿದೆ. ನನಗೆ ಗೊತ್ತಿಲ್ಲ, ಅದು ನೀರೊಳಗೆ ನಡ್ಕೊಂಬಂದಿದೆ. ಸಡನ್ ಏನು ನೋಡಿದೆ, ನೋಡಿದ ಕೂಡಲೇ ನಾನು ಹೆದರ್ಲಿಲ್ಲ. ತೆಗೆದು ಮಂಡಿ ಊರ್ಬೇಕಾರೆ ಏಳ್ಬೇಕಾರೆ ಆ ಹುಲಿ ಒಂದೇ ಜಂಪ್ ಕಾಡಿಗಾರ್ತು. ಆಮೇಲೆ ಹುಲಿ ಹೋಯ್ತು. ನಾನು ಒಂದು ಸ್ವಲ್ಪ ಸುಧಾರಿಸ್ಕೊಂಡೆ. ಯಾಕೆಂದರೆ ಅನಿರೀಕ್ಷಿತ ಅದು. ಯಾವ್ದಾರ ಒಂದು ಪ್ರಾಣಿ ಬರ್ತಾಯಿದೆ ಅಂತ ಇದ್ದರೆ ಮೊದಲೇ ಎಲ್ಲ ನಮ್ಮ ದೇಹದ ಎಲ್ಲ ಭಾಗಗಳು ಒಂದು ಅದಕ್ಕೆ ಅಲರ್ಟ್ ಆಗಿರ್ತದೆ.
ಅಲರ್ಟ್ ಆಗಿರುತ್ತೆ.
ಇದು ಏನಿಲ್ಲ, ಅದು ಒಂದು ಹೆಬ್ಬುಲಿ. ನಾನು ಹುಲಿ ನೋಡಬೇಕು, ಹುಲಿನ ಝೂ ಅಲ್ಲೆಲ್ಲ ನೋಡಿದ್ದೆ. ಅವಾಗೆಲ್ಲ ಮೇಷ್ಟ್ರುಗಳು ಈ 100 ರೂಪಾಯಿ ತಗೊಂಡು ಎಲ್ಲನೂ ಈ ದನ ಕುಡಿದಂಗೆ ಕೂಡಿ ಯಾವುದೋ ವ್ಯಾನ್ ಒಳಗೆ ಕರ್ಕೊಂಡು ಹೋಗಿ ಝೂ ತೋರಿಸಿಬಿಡ್ತು. ಆ ಸಮಯದಲ್ಲಿ ನಾನು ನೋಡಿದ್ದೆ. ಆದರೆ ಎದುರು ಬದುರಿಗೆ ಅದು ಅನಿರೀಕ್ಷಿತ ಆಗಿ ನೋಡಿದ್ದು ನನಗೆ. ಆಮೇಲೆ ನಾನು ಸುಧಾರಿಸ್ಕೊಂಡೆ. ಆಮೇಲೆ ಅದು ಹೋಯ್ತು. ನಾನು ಅದು ಎಲ್ಲಿ ಹೋಯ್ತು ಅಂತ ಸ್ವಲ್ಪ ದೂರ ನೋಡಿದೆ, ಅದ್ರ ಹೆಜ್ಜೆ ಮೇಲೆ ಹೋದೆ, ಅದು ಎಲ್ಲೋ ಹೋಗಿ ಕಾಣಲಿ. ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದ್ದೆ, ಯಾಕೆ ಹುಲಿ, ಎಲ್ಲ ಹುಲಿಗಳು ಮನುಷ್ಯರನ್ನೇನು ಸಾಯಿಸಕ್ಲ. ಹುಲಿಗಳು ಒಂದು ವಯಸ್ಸಾದಾಗ ಅದಕ್ಕೆ ಬೇರೆ ಪ್ರಾಣಿಗಳನ್ನ ಬೇಟೆಯಾಡೋಕೆ ಆಗಲ್ಲ ಅಂದಾಗ, ಮತ್ತೊಂದು ಇನ್ನೊಂದು ಹುಲಿ ಹತ್ರನೋ ಇಲ್ಲ ಇನ್ನೊಂದು ಯಾವುದೋ ಘಟನೆಯಲ್ಲಿ ಮುಂದ್ಗಡೆ ಕೈ ಇಲ್ಲ ಹಿಂದ್ಗಡೆ ಕಾಲನ್ನ ಕಳ್ಕೊಂಡಾಗ, ಕಾಡು ಪ್ರಾಣಿಗಳನ್ನ ಬೇಟೆಯಾಡೋಕ್ಕಾಗಲಿಲ್ಲ ಅಂದಾಗ ಅವು ಮನುಷ್ಯರನ್ನ ಬೇಟೆಯಾಡ್ತವೆ. ಆದರೆ ಒಂದು ಸತಿ ಮನುಷ್ಯನ ರಕ್ತ ಇಲ್ಲ ಮನುಷ್ಯನ ಮಾಂಸದ ರುಚಿ ಹಿಡಿದ್ರೆ ಬೇರೆ ಯಾವ ಪ್ರಾಣಿನೂ ತಿನ್ನಲ್ಲ. ಎದುರಿಗೆ ಬೇರೆ ಪ್ರಾಣಿ ಸಿಕ್ಕಿರೋ ಅದನ್ನು ಕೊಂದು ಹಾಕಿ ಮನುಷ್ಯರನ್ನೇ ಹುಡ್ಕೋದವು. ಯಾಕೆಂದರೆ ನಾನು ತುಂಬ ನರಭಕ್ಷಕ ಹುಲಿಗಳದ್ದು ಕತೆ ಓದಿದ್ದೀನಿ. ಅದು ಬ್ರಿಟಿಷನೊಬ್ಬ ಇಲ್ಲಿದ್ದ ಈ ಭಾಗದಲ್ಲೇ, ಮೈಸೂರು ಈ ಭಾಗದಲ್ಲೇ ಕೆನ್ನತ್ ಅಂಡರ್ಸನ್ ಇರ್ಬೋದು, ಅವನು ನರಭಕ್ಷಕ ಹುಲಿಗಳನ್ನು ಮಾತ್ರ ಹೊಡಿತಿದ್ದ. ಆಮೇಲೆ ಜಿಮ್ ಕಾರ್ಬೆಟ್ ಇರ್ಬೋದು, ಅವೆಲ್ಲ ನಾನು ಕೇಳಿದ್ದೆ, ನಾನು ಓದಿದ್ದೆ. ಆದರೆ ಆ ಹುಲಿ ನನ್ನ ಕೊಲ್ಲದರ ಅದಕ್ಕೆ ಅಬ್ಬರಿಸಿದ್ದು, ಅದು ನನಗೆ ಎಚ್ಚರಿಕೆ ಕೊಟ್ಟಿದ್ದು. ಏಯ್ ಯಾರಿಲ್ಲಿ, ಇಲ್ಲ ಏನೋ ಮಾಡ್ತಿದ್ಯಾ ಅಂತ ನಾವು ಯಾರಿಗಾರ ಯಾರು ಇದ್ದರೆ ಏಯ್ ಏನು ಮಾಡ್ತಿದ್ಯಾ ಅಂತೀವಿ. ಹಾಗೆ ಆಮೇಲೆ ನೋಡೋಣ ಅಂತ ಆ ಹೆಜ್ಜೆಲ್ಲೇ ಅಲ್ಲೇ ಬಂದು ಎಲ್ಲಿ ಯಾಕೆ ಬಂತು, ಯಾಕೆ ನನ್ನ ಸಾಯಿಸ್ಲಿಲ್ಲ ಅಂತ ಮನಸ್ಸಿಗೆ ಬಂತು. ಅದೇ ನಾನು ಹೇಳಿದ್ನಲ್ಲ, ಎಲ್ಲ ಹುಲಿಗಳು ಏನು ಮನುಷ್ಯರು ಸಾಯಿಸಲ್ಲ. ಅದು ಒಂದು ಕಡಿಮೆ ಒಂದು ಹುಲಿಗಳದ್ದು ವಯಸ್ಸೇ ಒಂದು 12ರಿಂದ 15 ವರ್ಷ.
ಇದು ಒಂದು ಮಧ್ಯ ವಯಸ್ಸಿನ ಹುಲಿ, ಭಯಂಕರ ತಲೆ, ಎಷ್ಟು ದಪ್ಪ ತಲೆ, ಅದರ ಮೀಸೆಗಳು, ಆ ಕಿವಿ, ಆ ಗತ್ತು, ಆ ಮುಂದಿನ ಕಾಲು, ಎಷ್ಟು ದಪ್ಪ ಕಾಲುಗಳು. ಆಮೇಲೆ ನೋಡ್ಕೊಂಡು ಮುಂದೆ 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 ನದಿ ಒಳಗೇ ಹೋಗ್ತಿದ್ದೀನಿ. ಆಮೇಲೆ ಗೊತ್ತಾಯ್ತು ನನ್ನ ಯಾಕೆ ಸಾಯಿಸಲಿಲ್ಲ ಅಂತ. ಒಂದು ಒಳ್ಳೆ ದೊಡ್ಡದೊಂದು ಕಡವೆ ಹಿಡಿದು ಒಂದು ಮುಕ್ಕಾಲು ಹಸಿ ತಿಂದು ಹೊಟ್ಟೆ ತುಂಬಿತ್ತಲ್ಲ. ಆಮೇಲೆ ಸುಮ್ಮನೆ ಒಂದು ತಿರ್ಗಾಡೋಕ್ಕೆ, ತಿಂದು ತಿಂದು ಊಟ ಮಾಡಿ ಬೇಜಾರಾದರೆ ಒಂದು ರೌಂಡ್ ತಿರುಗ್ಬೇಕಲ್ಲ, ಹಾಗೆ ತಿರ್ಗಾಡೋಕ್ಕೆ ಬಂದಿದ್ದು. ಆಮೇಲೆ ಅಲ್ಲೊಂದು ಕಡೆ ಕಡವೆನ ಒಂದು ಮುಕ್ಕಾಲು ಹಸಿ ತಿಂತು. ಒಂದು ಕಡವೆ ಅಂದರೆ ಹೆಚ್ಚು ಕಡಿಮೆ ನಮ್ಮಲ್ಲಿರೋ ಕಡವೆಗಳಲ್ಲಿ ಎರಡು ಜಾತಿ, ವೈಟ್ ಜಾತಿ ಕಡವೆ, ಇನ್ನೊಂದು ಕಪ್ಪು ಜಾತಿ ಕಡವೆ. ಆ ಕಪ್ಪು ಜಾತಿ ಕಡವೆಗಳು ಭಾರಿ ಬಲಾಢ್ಯವಾಗಿರ್ತವೆ, ದೊಡ್ಡ ಕೊಂಬುಗಳು, ಇಲ್ಲೆಲ್ಲ ಇಷ್ಟು ಉದ್ದ ಕೂದಲುಗಳಿರ್ತವೆ. ಆ ಥರ ಕಡವೆಗಳು ನಮ್ಮ ವೆಸ್ಟರ್ನ್ ಘಾಟಲ್ಲಿ ಜಾಸ್ತಿ. ನಾನು ಇಲ್ಲಿ ನೋಡಲಿಲ್ಲ, ಇಲ್ಲಿ ಇರ್ಬೋದೇನೋ, ಆ ಬ್ರೀಡೇ ಬೇರೆ. ಅದು ಅದು ನಾಗರಹೊಳೆ ಬಂಡೀಪುರದ ಕಡೆ ಅದು ಇಲ್ಲ ಅನ್ನಿಸ್ತದೆ. ನಮ್ಮಲ್ಲಿರೋದು ಗಾಡಿ ಎತ್ತುಗಳಿದ್ದಂಗೆ ಭಯಂಕರ ಅಲ್ಲ ಕಡವೆಗಳು, ಒಂದೊಂದು ಕೊಂಬು ಇಷ್ಟು ದಪ್ಪ ಇರ್ತವೆ. ಅದು ಅಂದರೆ 150 kg ಮೇಲೆ ಇರ್ತವೆ. ಒಂದು ದೊಡ್ಡದೇ ಹಿಡಿದು ಹಾಕಿತ್ತು ಅದು. ಹೆಣ್ಣು ಕಡವೆ, ಹೆಣ್ಣು ಕಡವೆ ಅಲ್ಲ, ಕೋಡು ಬಿದ್ದೋಗಿರೋದು ಕಡವೆ. ಕಡವೆ, ಜಿಂಕೆ, ಕಾಡು ಕುರಿಗಳು ಸರ್ವಿಡೆ ಅಂತ ಒಂದು ಗುಂಪಿಗೆ ಸೇರಿದವು. ಅವುಗಳಿಗೆ 2ರಿಂದ 3 ವರ್ಷಕ್ಕೆ ಅದರ ಉದ್ದ ಕೊಂಬುಗಳು ಮುರಿದು ಬೀಳ್ತವೆ. ಆ ಕೊಂಬುಗಳು ತಲೆಗೆ ಅಂಟಿಗೆಂದಿರೋದಿಲ್ಲ, ತಲೆ ಮೂಳೆ ಅಲ್ಲ, ಅದು ಸಪ್ರೇಟು, ಅಲ್ಲಿಂದ ಹುಟ್ಟಿ ಬರೋದು ಮೇಲೆ. ಹಾಗಾಗಿ ಅದು ಗಂಡು ಕಡವೆನೆ, ಕೋಡಿ ಕೊಂಬಿರಲಿಲ್ಲ, ತಿಂದು ಅಲ್ಲಿ ಮುಚ್ಚಿತ್ತು. ಆಮೇಲೆ ಬೆಕ್ಕಿನ ಪ್ರಾಣಿಗಳು ಭಾರಿ ಕ್ಲೀನು. ಅವು ಬೇಟೆ ಆಡಿದ ಮೇಲೆ ಅವು ಉಗುರು ಸಂದಿದ್ದ ಮಾಂಸನೆಲ್ಲ ತೆಗಿಲೇಬೇಕು. ಅದಕ್ಕಾಗಿ ಕೆಲವು ಮರಗಳನ್ನು ಆರಿಸ್ತವೆ. ನಮ್ಮಲ್ಲಿ ನಾವು ನತ್ರಿಕೆ ಮರ ಅಂತೀವಿ, ಅದಕ್ಕೆ ಇನ್ನೊಂದು ಹೆಸರು ನೀಲಿ ಅಂತ ಹೇಳ್ತೀವಿ. ಅದರಲ್ಲೂ ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಅವು ಜಾಸ್ತಿ. ಪಶ್ಚಿಮ ಘಟ್ಟ ಅಂದರೆ ಪಶ್ಚಿಮ ಘಟ್ಟನೇ, ಕೊಡಗಿಂದ ಎಲ್ಲೆಲ್ಲಿ ಪಶ್ಚಿಮ ಘಟ್ಟ ಇದೆ ಅಲ್ಲಿಗಳು ಆ ಮರಗಳು ಭಯಂಕರ ದಪ್ಪ, ಭಾರೀ ಎತ್ತರ ಬೆಳೀತವೆ. ಅದ್ರ ಸಿಪ್ಪೆ ಇಷ್ಟು ದಪ್ಪ ಇರ್ತದೆ. ಮರದ ತೊಗಟೆ ಅಂತೀವಿ ನಾವು, ಸಿಪ್ಪೆ ಅಂತೀವಿ, ಅದರದ್ದು ಮೇಲೆ ತೊಗಟೆ ಇಷ್ಟು ದಪ್ಪ ಇರ್ತದೆ, ಮೆದುವಾಗಿರ್ತದೆ. ಸಾಮಾನ್ಯಕ್ಕೆ ಹುಲಿಗಳು ಅಂಥ ಮರಗಳನ್ನೇ ಆರಿಸೋದು, ಬೇರೆ ಮರಗಳಿಗೆಲ್ಲ. ಇದು ಸುಮಾರು ನೋಡಿದೆ, ನಾನೇ ಒಂದು 6 ಅಡಿ ಚಿಲ್ಲರೆ ಇದ್ದೀನಿ, ನನ್ನಕ್ಕಿಂತ ನನ್ನ ಕೈ ಎತ್ತರದಕ್ಕಿಂತ ಮೇಲಿಂದ ಹೀಗೆ ಎಳೆದಿದೆ. ಎಲ್ಲ ಉಗುರ ಕ್ಲೀನ್ ಮಾಡ್ಕೊಂಡಿರೋದು, ಅದ್ರ ಮೇಲೆಲ್ಲ ಉಗುರು ಗುರ್ತಿತ್ತು. ಸುಮಾರು ಒಂದು 7 ಅಡಿ ಹೈಟಿಂದ ಉಗುರನ್ನ ಎಳೆದಿದೆ ಮರದ ಮೇಲೆ.
ಮರದ ಮೇಲೆ.
ಅದು ಎಲ್ಲ ಬೆಕ್ಕುಗಳು ಮಾಡ್ತವೆ. ಬೆಕ್ಕುಗಳು, ತರಲೆ ಬೆಕ್ಕುಗಳು ಮೋಟ್ರ್ ಬೈಕಿನ ಸೀಟನ್ನ ಕೆರಿತವೆ. ಎಲ್ಲ ಬೆಕ್ಕುಗಳಿದ್ದ ಮನೆಯಲ್ಲಿ ಮೋಟ್ರ್ ಬೈಕಿನ ಸೀಟ್ ಹೋದಂಗೆ ಅದು ಆ ಬೆಕ್ಕಿನ ಜಾತಿಗೆ ಸೇರಿರ್ದಲ್ಲ, ಹಾಗಾಗಿ ಉಗುರು ಕ್ಲೀನ್ ಮಾಡಿರೋದು. ಇದು ಎಲ್ಲ ಎಳೆದಿತ್ತು. ಆಮೇಲೆ ಆಮೇಲೆ ನಂಗೆ ಉತ್ತರ ಸಿಕ್ತು. ಈ ಹುಲಿ ನನ್ನ ಮೇಲೆ, ಅಂದರೆ ಎಲ್ಲ ಹುಲಿ ಅಟ್ಯಾಕ್ ಮಾಡಲ್ಲ, ಆದರೆ ಹೇಳಿದ್ದು ನಾನು, ನಂಗೆ ಆ ಟೈಮಲ್ಲಿ ತಲೆಗೆ ಬಂದಿದ್ದು. ಇಲ್ಲಿ ಹೊಟ್ಟೆ ತುಂಬ ಸಿಕ್ಕಿರ್ಬೇಕಾದ್ರೆ ನನ್ನ ಬಿಟ್ಟು ಹೋಯ್ತು. ಒಂದು ಹುಲಿ, ಒಂದು 200 kg ಹುಲಿ ಕೂತಲ್ಲೇ 40 kg ಮಾಂಸ ತಿಂತದೆ. ಕೂತು ಮಲೆಗೆ ಒಂದು ಬೇಟೆಯಾಡಿ ಅಷ್ಟು ತಿಂತದೆ. ಅಷ್ಟು ತಿಂದರೆ ಅವು ಹುಲಿ ಚಿರತೆಗಳಿಗೆ ಅದು ಜೀರ್ಣಾಂಗ ವ್ಯವಸ್ಥೆನೇ ಹಾಗೆ, ಭಾರಿ ನಿಧಾನವಾಗಿ ಜೀರ್ಣ ಆಗೋದು. ನಮ್ಮಂಗೆ 3 ಗಂಟೆಗೆ ಜೀರ್ಣ ಆಗೋದಲ್ಲ. ಹಾಗಾಗಿ ಒಂದು ಸತಿ ಅದು ಹೊಟ್ಟೆ ತುಂಬ ತಿಂದರೆ ಒಂದು ವಾರಕ್ಕೆ ಅದು ಅಡ್ಜಸ್ಟ್ ಮಾಡ್ಕೊಂಡು ಅದು ಜೀರ್ಣ ಆಗೋದೇ ಲೇಟು.
ಈ ಬೇಟೆನೇ ಆಡೋದಿಲ್ಲ.
ಆಮೇಲೆ ಎಲ್ಲ ಎಲ್ಲ ಇದನ್ನೆಲ್ಲ ಸೊಪ್ಪೆಲ್ಲ ಅಂದರೆ ಒಣಗಿದ ಎಲೆನೆಲ್ಲ ಮುಚ್ಚಿ ಎಲ್ಲ ಹೋಗಿತ್ತು. ಹಾಗೆ ಒಂದು ಘಟನೆ ಆಯಿತು. ಅದೇ ಕಾಡಲ್ಲಿ ಇನ್ನೊಂದು ಸತಿ ಇನ್ನೊಂದು ದಿವಸ ಇದೇ ಥರ ಹೋಗ್ತಾಯಿದ್ದೆ. ನನಗೆ ಈ ಮಲ್ಬಾರ್ ಸ್ಕ್ವಿರಿಲ್ ಅಂತಾರಲ್ಲ, ಅದನ್ನ ನಾನು ನೋಡಿರಲಿಲ್ಲ. ಅವು ಭಾರಿ ಸುಂದರವಾಗಿರ್ತವೆ. ಯಾವನ ಒಬ್ಬ ನನಗೆಲ್ಲ ಅನುಭವಿಸ್ತಾ ಹೇಳ್ದ, ಅದು ಬಾಲ ಹಿಂಗೆ ಹೊರಗೆ ಬಿಟ್ಕೊಂಡು ಕೂತಿರ್ತದೆ ಅಂತ. ನಾನು ಬಾಲನೇ ನೋಡ್ತಾ ಹೋಗ್ಬೇಕಾದ್ರೆ ಇಲ್ಲಿ ಕೆಳಗಡೆ ನಾನು ನೋಡಲೇ ಇಲ್ಲ. ಅಲ್ಲೊಂಥರ ಕುರ್ಚಲ್ ಕಾಡಿತ್ತು. ಒಂದೇ ಸತಿ ಒಂದು ಸೊಯ್ ಅಂತ ಸೌಂಡ್ ಬಂತು. ಏನು ಸೌಂಡು ಅಂತ ನಾನು ಹೋಗ್ಬೇಕಾದ್ರೆ ನನ್ನಿಂದ 20 ಅಡಿ ದೂರಕ್ಕೆ ಒಂದು 6ರಿಂದ 8 ಅಡಿ ಎತ್ತರಕ್ಕೆ ಒಂದು ಹೆಡೆ ಎತ್ತಿಗೆ ನಿಂತ್ಕೊಬಿಟ್ಟು ಕಾಳಿಂಗ ಸರ್ಪ, ಅಂದರೆ ಕಿಂಗ್ ಕೋಬ್ರಾ. ಅದೇ ಕಾಡಲ್ಲೇ ಏನು ಹುಲಿ ಸಿಕ್ಕಿತ್ತು, ಅಲ್ಲಿಂದ ಬೇರೆ ಕಡೆ ಇನ್ನೊಂದು ದಿವಸ ಘಟನೆ ಅದು, ಆವತ್ತಲ್ಲ. ನಾನು ಕೆಳಗಿಂದ, ನಾನು ಹೆದರಲಿಲ್ಲ. ನಾನು ಕೆಳಗಿಂದ ಮೇಲವರಿಗೆ ಹಾವು ನೋಡಿದೆ, ಹಿಂಗೆ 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 ಅಂತ ಇತ್ತು ಅದರದ್ದು ಅದು ಫಸ್ಟ್ ನನ್ನ ಜೀವನದಲ್ಲಿ ನೋಡಿದ್ದು ಕಾಳಿಂಗ ಸರ್ಪನ. ನಮ್ಮಲ್ಲಿ ಹಿಂದೆ ಭಾರಿ ನಮ್ಮದು ವೆಸ್ಟರ್ನ್ ಘಾಟ್ ಬಾರ್ಡ್ರಲ್ಲಿ ಇರೋದ್ರಿಂದ, ನಾನು ಜಪಾವತಿ ನದಿ ಅನ್ನಲ್ಲ, ಆ ನದಿ ಆದ್ದರಿಂದ ಮೇಲೆ ಅವು ಕಾಳಿಂಗ ಸರ್ಪಗಳು ವಲಸೆ ಹೋಗೋದೇ ನದಿಗಳಲ್ಲಿ, ಸುಲಭ ಅಲ್ಲ ಅವಕ್ಕೆ ಈಜೊಡ್ಕೊಂಡು.